ಪಾಕ್ ವಿರುದ್ಧ ಭಾರತ ಯುದ್ಧಕ್ಕೆ ಇಳಿದೇ ಬಿಡ್ತ. Pakistan ದ ಮೇಲೆ india ಜಲಯುದ್ಧದ ಮಾಸ್ಟರ್ ಸ್ಟ್ರೋಕ್. ಪಾಕ್ ವಿರುದ್ಧ ಭಾರತ ಜಲಯುದ್ಧದ ಅಸ್ತ್ರ. ಕಳೆದ ಮೂರು ದಿನಗಳಿಂದ ನೀರು ಸ್ಥಗಿತ. ಇದೀಗ ಪಾಕ್ಗೆ ಏಕಾಏಕಿ ನೀರು ಹರಿಬಿಡಲಾಗಿದೆ. ಸಿಂಧು ನದಿಯಿಂದ ಏಕಾಏಕಿ ನೀರು ಬಿಟ್ಟಿದೆಯಂತೆ. ನೀರು ಹರಿಸ್ತಿದೆ ಅನ್ನೋ ಅನೇಕ ವಿಡಿಯೋಗಳು ವೈರಲ್. ಮೊನ್ನೆ ಪಾಕ್ನಲ್ಲಿ ನೀರಿಗಾಗಿ ಹಾಹಾಕಾರ, ಈಗ ಏಕಾಏಕಿ ನೀರು ಬಿಟ್ಟಿದ್ರಿಂದ ಪ್ರವಾಹ ತಲೆದೋರಿದೆ. ಪಾಕ್ನ ಜನ ನಿಬಿಡ ಪ್ರದೇಶಗಳಲ್ಲಿ ನೀರು ನುಗ್ತಾ ಇದೆ. ನೀರು ನುಗ್ತಿರೋ ವಿಡಿಯೋಗಳು ವೈರಲ್. ಶತ್ರು ರಾಷ್ಟ್ರದ ಮೇಲೆ ಯುದ್ಧ ಶುರು ಮಾಡೇ ಬಿಡ್ತಾ ಭಾರತ.
भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ಸಿಂಧು ನಮ್ಮದು, ನದಿ ನೀರನ್ನ ಹರಿಸಲೇಬೇಕು. ನೀರು ಹರಿಸದಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ. ಎಸ್, ಹೀಗೊಂದು ಹೇಳಿಕೆಯನ್ನ ಕಳೆದ ಎರಡು ದಿನಗಳ ಹಿಂದೆ Pakistan ದ ರಾಜಕಾರಣಿಯೊಬ್ಬ ನೀಡಿದ್ದ. ಸಿಂಧು ನದಿ ನಮ್ಮದು, ನಮ್ಮ ನೀರು ನಮಗೆ ಸೇರ್ಬೇಕು. ಭಾರತದಿಂದ ಸಿಂಧೂ ನದಿ ನೀರು ಹರಿಯದೇ ಇದ್ರೆ ಭಾರತೀಯರ ರಕ್ತ ಹರಿಯುತ್ತೆ ಅಂತ ಉಡಾಫೆಯಾಗಿ ಮಾತನಾಡಿದ್ದ. ಇದೀಗ ಭಾರತ ಕೊಟ್ಟಿದೆ ಎನ್ನಲಾಗ್ತಾ ಇರೋ ಮಾಸ್ಟರ್ ಸ್ಟ್ರೋಕ್ಗೆ ಆತ ಎಲ್ಲಿ ಔತ್ಕೊಂಡಿದ್ದಾನೆ ಅಂತ ಭಾರತೀಯರು ಪ್ರಶ್ನೆ ಮಾಡೋ ಹಾಗಾಗಿದೆ. ನೀರು ಬಿಟ್ಟಾಗಿದೆ, ಮುಟ್ಟಿಕೊಳ್ಳುವ ಹಾಗೆ ನೀರು ಹರಿಯ ಬಿಡಲಾಗಿದೆ ಅಂತ ಭಾರತೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
चलाने के लिए डाटा नहीं है, खाने के लिए आटा नहीं है, अब तो तशरीफ धोने के लिए वाटर भी नहीं है। अब तो खुदा की कसम भारत से अल्लाह भी नहीं बचाने वाला है। Pakistan तेरे टुकड़े होंगे इंशाअल्लाह इंशाअल्लाह।
ತಿನ್ನೋಕೆ ಅನ್ನ ಇಲ್ಲ, ಕುಡಿಯೋಕೆ ನೀರಿಲ್ಲ, ಆದ್ರೂ ಗಾಂಚಾಲಿ. ಮುಸ್ಲಿಂ ಹೆಣ್ಣು ಮಗಳಿಂದ ಪಾಕ್ ಬಾವುಟ ಪುಡಿ ಪುಡಿ. ಹೇಗೆ ಕುದೀತಾ ಇದೆ ಅನ್ನೋದನ್ನ ವಿಶ್ಲೇಷಣೆ ಮಾಡಿ ಹೇಳ್ಬೇಕಾಗಿಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಅಮಾಯಕರನ್ನ ಪಾಪಿಗಳು ಕೊಂದ ಬಗ್ಗೆ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಕೆಲ ಹಿಂದೂಗಳು ಮುಸ್ಲಿಮರು ಈ ಘಟನೆಯನ್ನ ಗಟ್ಟಿ ಧ್ವನಿಯಲ್ಲಿ ಖಂಡಿಸ್ತಾ ಇಲ್ಲ ಅಂತ ಆರೋಪಿಸ್ತಿದ್ದಾರೆ. ಈ ಮಧ್ಯೆ ಮುಸ್ಲಿಂ ಹೆಣ್ಣು ಮಗಳೊಬ್ಳು Pakistan ದ ಬಾವುಟವನ್ನ ಹರಿದು Pakistan ದ ಕರ್ಮ ಕಾಂಡವನ್ನ ನೀಟಾಗಿ ವಿವರಿಸಿದ್ದಾಳೆ. ಅಷ್ಟಕ್ಕೂ ಆಕೆ ಏನ್ ಹೇಳಿದ್ದಾಳೆ ಅನ್ನೋದನ್ನ ನೀವೊಮ್ಮೆ ನೋಡಿ.
चलाने के लिए डाटा नहीं है, खाने के लिए आटा नहीं है, अब तो तशरीफ धोने के लिए वाटर भी नहीं है। बड़े भाई का कुर्ता छोटे भाई का पैजामा पहनने वाले बहत्तर हूरों के चक्कर में उड़ता हुआ तीर ले लिया। अब तो खुदा की कसम भारत से अल्लाह भी नहीं बचाने वाला है। Pakistan तेरे टुकड़े होंगे इंशाअल्लाह इंशाअल्लाह। और Pakistan के टुकड़े हो भी क्यों ना, ना हम भूले हैं ना हम भूलेंगे। नाइनटीन फोर्टी सेवन का war, nineteen sixty five, nineteen seventy one, nineteen seventy two, two thousand eight, दो हज़ार सत्रह, दो हज़ार उन्नीस पुलवामा अटैक और अब दो हज़ार पच्चीस। ना भूले हैं ना भूलेंगे।
ಭಾರತ ಸೇನೆ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದ ಯೂಟ್ಯೂಬ್ಗಳು ಬ್ಯಾನ್. Pakistan ದ ಹದಿನಾರು ಯೂಟ್ಯೂಬ್ಗಳು ಭಾರತದಲ್ಲಿ ನಿಷೇಧ. ಎಸ್, pahalgam ಹತ್ಯಾಕಾಂಡವನ್ನ ಇಡೀ ಜಗತ್ತು ಗಟ್ಟಿ ಧ್ವನಿಯಲ್ಲಿ ವಿರೋಧಿಸ್ತಾ ಇದೆ. Pakistan ದ ಉಗ್ರ ಸಂಘಟನೆಗಳಿಗೆ ಪಾಕ್ ಸರ್ಕಾರ ಕಡಿವಾಣ ಹಾಕಬೇಕು ಅಂತ ಹಕ್ಕೊತ್ತಾಯ ಕೇಳಿ ಬಂದಿದೆ. ಈ ಮಧ್ಯೆ Pakistan ದ ಕೆಲ ಯೂಟ್ಯೂಬ್ ಚಾನೆಲ್ಗಳು ಭಾರತೀಯ ಸೇನೆಯ ವಿರುದ್ಧ ಕೋಮು ಸೂಕ್ಷ್ಮ ಸುಳ್ಳು ನಿರೂಪಣೆ ನಿರಂತರವಾಗಿ ಹರಡ್ತಾ ಇವೆ. ಹೀಗಾಗಿ Dawn News, Samaa T V, R N news, Geo news ಸೇರಿದಂತೆ ಹದಿನಾರು Pakistan ದ ಯೂಟ್ಯೂಬ್ ಚಾನೆಲ್ಗಳನ್ನ ಭಾರತದಲ್ಲಿ ಪ್ರಸಾರವಾಗದಂತೆ ನಿಷೇಧ ಹೇರಿದೆ. ಒಟ್ನಲ್ಲಿ ಪಾಪ ಕೃತ್ಯ ಎಸಗಿದ ಪಾಕ್ ಅನ್ನ ಬಲಿ ತೆಗೆದುಕೊಳ್ಳಲು ಭಾರತ ಯೋಚನೆ ಮಾಡುವತ್ತ ಚಿತ್ತ ಹರಿಸಿದೆ. ಒಂದು ವೇಳೆ ಯೋಚನೆ ಮಾಡಿದ್ರೆ ಚಿತ್ತ ಏನಾದ್ರೂ ಕಾರ್ಯಗತವಾದ್ರೆ ಆ ಮುಸ್ಲಿಂ ಹೆಣ್ಣು ಮಗಳನ್ನ ಪಾಕ್ ಬಾವುಟವನ್ನ ಉಡಿಸು ಮಾಡಿದಂತೆ ಪ್ರಪಂಚದ ಭೂಪಟದಲ್ಲಿ ಪಾಕ್ ಹೆಸರು ಅಳಿಸು ಹೋಗೋದಂತೂ ಪಕ್ಕ. ಏನಂತೀರ? News desk, public impact.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.